ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇರಲೇಬೇಕು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ, thank you Nitish.
Sir, ಇವತ್ತು ಯಾವ ಸಿನಿಮಾ ಡಿಸೆಕ್ಟ್ ಮಾಡಕ್ ಹೊರಟಿದ್ದೀವಿ?
Dissect ಮಾಡುವಂಥದ್ದು, ಎಸ್, ಗೌರಿ ಗಣೇಶ. ಗೌರಿ ಗಣೇಶ ಒಂದು ಕಾಮಿಡಿ ಫಿಲ್ಮ್ ಅಂತ ಆದರೂ ಕೂಡ ಅಲ್ಲಲ್ಲಿ ಬರುವಂಥ ಟ್ವಿಸ್ಟ್ಗಳಿದೆಯಲ್ಲ, ಇಡೀ ಸಿನಿಮಾದ ಸಬ್ಜೆಕ್ಟ್ ಅದು.
ಅಪ್ಪ, ನಿಜವಾಗ್ಲು ಒಂದು ಒಳ್ಳೆ ಸಬ್ಜೆಕ್ಟು, ಒಳ್ಳೆ ಸಿನಿಮಾ.
ಎಸ್,
ಇವತ್ತು ಡಾಕ್ಟರ್ ಡಿಸೆಕ್ಟ್ ಮಾಡಕ್ ಹೊರಟಿರುವಂಥ ಸಿನಿಮಾ ಗೌರಿ ಗಣೇಶ. ಚಿತ್ರ ತೆರೆ ಕಂಡ ವರ್ಷ 1991. ಚಿತ್ರದ ಲಾಂಛನ ಕಲಾಸಿಂಧು, ನಿರ್ಮಾಪಕರು ವಿಶ್ವನಾಥ ಜಿ ಶೆಟ್ಟಿ, ಚಿತ್ರಕಥೆ ಹಾಗೂ ನಿರ್ದೇಶನ ಫಣಿ ರಾಮಚಂದ್ರ, ಕತೆ ಮಲ್ಲಾದಿ ವೆಂಕಟೇಶ ಮೂರ್ತಿ, ಸಂಭಾಷಣೆ ಕುಣಿಗಲ್ ನಾಗಭೂಷಣ್, ಛಾಯಾಗ್ರಹಣ ಆರ್ ಮಂಜುನಾಥ್, ಸಂಗೀತ ರಾಜನ್ ನಾಗೇಂದ್ರ, ನೃತ್ಯ ಉಡುಪಿ ಜಯರಾಮ್, ಗೀತೆಗಳು MN Vyasarao, V Manohar, Shyam Sundar Kulkarni. ಚಿತ್ರದ ತಾರಾಗಣದಲ್ಲಿ ಅನಂತ್ನಾಗ್, ವಿನಯ ಪ್ರಸಾದ್, ಶ್ರುತಿ, ವೈಶಾಲಿ ಕಾಸರವಳ್ಳಿ, ರಮೇಶ್ ಭಟ್, ಸಿಹಿ ಕಹಿ ಚಂದ್ರು, ಮುಖ್ಯಮಂತ್ರಿ ಚಂದ್ರು, ಮಾಸ್ಟರ್ ಆನಂದ್ ಮುಂತಾದವರು. ಡಾಕ್ಟ್ರೆ, ಗೌರಿ
ಇದು ನಗುವಂಥ ಸಿನಿಮಾನೇ, ತುಂಬ ಹಾಸ್ಯ ಪ್ರಧಾನ ಸಿನಿಮಾ ಇದು.
ನಿಜವಾಗ್ಲೂ ನನಗೆ ಸ್ಟಾರ್ಟಿಂಗ್ ಬಟ್ ಆದರೆ ಒಳಗಡೆ ಒಂದು ಸೀರಿಯಸ್ ಕಂಟೆಂಟ್ಸ್ ಕೂಡ ಇದೆ, ಒಂದು ಎಮೋಷ್ನಲಿ ಟಚ್ ಆಗುತ್ತೆ ಕೂಡ ಎಷ್ಟೋ ವಿಷಯಗಳು.
ಎಸ್, ಹೌದೌದು ಹೌದು, ಎಸ್.
ಅದನ್ನು ಒಂದು ಕಾಮಿಡಿ ವೇಯಲ್ಲಿ ನಮಗೆ ತಲುಪಿಸಿದ್ದಾರೆ ಫಣಿ ರಾಮಚಂದ್ರ ಅವರು.
ನನಗೆ ಆಶ್ಚರ್ಯ ಅಂದರೆ ಫಣಿ ರಾಮಚಂದ್ರನ ಕೆಪಾಸಿಟಿ ಯಾವ ಮಟ್ಟದಂದರೆ, ಅನಂತ್ನಾಗ್ ಅಂಥವರನ್ನು ಕರ್ಕೊಂಡು ಬಂದು ಒಂದು ಹಾಸ್ಯ ಪಾತ್ರದಲ್ಲಿ ಮಾಡೋದಿದೆಯಲ್ಲ, ಅದು ಯಮಸಾಹಸ.
ಯಾಕೆ ಡಾಕ್ಟರ್, ಆಲ್ರೆಡಿ ಸುಮಾರು ಸಿನಿಮಾ ಮಾಡಿದ್ರಲ್ವ ಅವರು?
ಅಲ್ಲ, ಮಾಡಿದ್ದಾರೆ, ಬಟ್ ಫಣಿ ರಾಮಚಂದ್ರ ಇವರಿಗೆ ವಸ್ತು.
ಓ,
ಮತ್ತು ಅನಂತ್ನಾಗ್ ಋಷ್ಯಶೃಂಗ, ಆಮೇಲೆ ಏನು ಹಂಸಗೀತೆ, ಇಂಥೆಲ್ಲ ಗಂಭೀರ ಸಿನಿಮಾದಲ್ಲಿ ಮಾಡಿದವರು ಮತ್ತು ಆ ಮೂಲಕ ಚಿತ್ರರಂಗಕ್ಕೆ ಬಂದವರು. ಅವರು ಈ ಥರ ಮಟ್ಟದಲ್ಲಿ ಕಾಮಿಡಿ ಮಾಡ್ತಾರಾ ಅಂತ ಊಹಿಸಲಿಕ್ಕೂ ಸಾಧ್ಯ ಇಲ್ಲ. ಅವ್ರನ್ನ ಕರ್ಕೊಂಡು ಬಂದಿರೋದೇ ಫಣಿ ರಾಮಚಂದ್ರ ದೊಡ್ಡ ಗೆಲುವು.
ಅಂದರೆ ಡಾಕ್ಟರ್ ನನಗೊಂದು ತಿಳ್ಕೊಳ್ಳೋ ಕುತೂಹಲ ಏನು ಗೊತ್ತಾ, ಆಗಿನ ಕಾಲದಲ್ಲಿ 1991 ಈ ಸಿನಿಮಾ ರಿಲೀಸ್ ಆಗಿತ್ತು, 34 ಇಯರ್ಸ್ ಆಯಿತು.
34 ಇಯರ್ಸ್ ಆಯಿತು.
ಸೊ ಆಗಿನ ಕಾಲದಲ್ಲಿ ಅನಂತ್ನಾಗ್ ಅವ್ರಿಗೆ ಡಿಮ್ಯಾಂಡ್ ಯಾವ ರೀತಿ ಇತ್ತು ಅಂತ?
ಡಿಮಾಂಡ್ ಇತ್ತಾಗ.
ಅಂದರೆ ಎಲ್ಲ ಥರ ಸಿನಿಮಾಗಳು ಅನಂತ್ನಾಗ್ ಅವರು
ಮಾಡ್ತಾಯಿದ್ರು. ಎಸ್ಪೆಷಲಿ KV Jayaram ಅಂತ ಇದ್ದರು, ಅವರ ಸಿನಿಮಾದ ಪರ್ಮನೆಂಟ್ ನಾಯಕ ಅವರು. ಅದು ಬೇರೆ ರೇಂಜೇ ಬೇರೆ ಅದು. ಅಂದರೆ ಈ ಲವ್
ಹ್ಞೂ ಹ್ಞೂ
ಲಕ್ಷ್ಮೀ ಅನಂತ್ನಾಗ್ ಜೋಡಿ ಅಂತೇಳಿ ಅಂದರೆ ನಿಜವಾದ ದಂಪತಿಗಳಂತೆ ತಿಳ್ಕೊಂಡ ಕಾಲ ಇತ್ತು ಆ ಕಾಲದಲ್ಲಿ.
ಓಕೆ,
ಈ ರಾಜ್ಕುಮಾರ್ ಭಾರತಿ, ರಾಜ್ಕುಮಾರ್ ಲೀಲಾವತಿ ಇದ್ದಲ್ಲ, ಆ ಥರ ಪರ್ಫಾರ್ಮೆನ್ಸ್ ಅವರಿಬ್ಬರದ್ದು.
ಕರೆಕ್ಟು,
ಸೊ ಆದ್ದರಿಂದ ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ವಿನಯ್ ಪ್ರಸಾದ್ ಅವರ ಜೋಡಿಯಾಗಿ ಮಾಡಿರೋದು ತುಂಬ ತುಂಬ ಈಸಿಯಾಗಿ ಸಿನಿಮಾ ಹೋಗ್ತಾ ಇರ್ತದೆ. ನಾವು ಎಲ್ಲೂ ಪ್ರಶ್ನೆ ಕೇಳಬಾರ್ದು, ಯಾವುದಕ್ಕೂ ಪ್ರಶ್ನೆ ಕೇಳಬಾರ್ದು. ಸೊ ಪ್ರಶ್ನೆ ಕೇಳೋದಿದ್ದರೆ ಫಣಿ ರಾಮಚಂದ್ರ ಅಂತ ಕೇಳ್ಬೋದು. ಯಾಕೆಂದರೆ ಫಣಿ ರಾಮಚಂದ್ರ ಸೀರಿಯಲ್ನಲ್ಲಿ ತುಂಬ ಫೇಮಸ್ ಆದವರು.
ನಿಜ ಡಾಕ್ಟ್ರ್. ಹ್ಞೂ
ಉದಯ TV ಅಂದರೆ ಫಣಿ ರಾಮಚಂದ್ರ, ಫಣಿ ರಾಮಚಂದ್ರ ಅಂದರೆ ಉದಯ TV, ಆ ಥರ ಸೀರಿಯಲ್ ಸೀರಿಯಲ್ ಮದುವೆ ಮದುವೆ, ಟ್ರೆನ್ ಟ್ರೆನ್, ದೇವರು ಎಲ್ಲ ಡಬಲ್ ಡಬಲ್, ದೇವರು ದೇವರು.
ಸಿನಿಮಾ ಮಾಡೋಕ್ಕೂ ಮುಂಚೆ ಸೀರಿಯಲ್ಲ? ಓಕೆ, ಹಾಂ, ದೇವರು ದೇವರು
ಆಮೇಲೆ ದಂಡಪಿಂಡಗಳು ಅಂತ ಒಂದು ಧಾರಾವಾಹಿ ಬಂತು.
ಅದು ಸಿಕ್ಕಾಪಟ್ಟೆ ಫೇಮಸ್ ಸೀರಿಯಲ್.
ಸೊ ಫೇಮಸ್ ಅಂದರೆ ಅವರಿಗೆ ಒಳ್ಳೆ ಹೆಸರು ತಗೊಂಬಂತು, ಅಷ್ಟೇ ಕಟು ಹೆಸರು ಕೂಡ ಬಂತು. ಕಟು ಹೆಸರು ಅಂದರೆ ಟೀಕೆಗಳು ಬಂತು ಬೇರೆ ಬೇರೆ ರೀತಿಯಲ್ಲಿ. ನಿರುದ್ಯೋಗವನ್ನು ಅವಹೇಳನ ಮಾಡ್ತಾ ಇದ್ದೀನಿ ನೀನು ಅಂತೇಳಿ, ದಂಡಪಿಂಡಗಳು ಅಂತೇಳಿ ಅವರನ್ನು ಕರೆದು ಅವರು ತುಂಬ ಇನ್ಸಲ್ಟ್ ಮಾಡ್ತಾಯಿದ್ದೀನಿ ಅಂತೇಳಿ ಇದನ್ನು ಫಣಿ ರಾಮಚಂದ್ರ ಅವರೇ ಹೇಳ್ತಾರೆ.
ಓಹ್,
ಏನಂದರೆ ರವಿ ಬೆಳಗೆರೆ ಟೀಕಿಸಿಕೊಂಡು ಒಂದು 2 ಪುಟ ಆರ್ಟಿಕಲ್ ಬರೆದಿದ್ದರು ಇದರ ಬಗ್ಗೆ. ಅಂದರೆ ನಿರುದ್ಯೋಗಿಗಳನ್ನು ಟೀಕಿಸಿಕೊಂಡು ನೀನೇನು ಇದು ಮಾಡ್ತೀಯಾ, ಹಾಗೆ ಮಾಡ್ತೀಯಾ ಅಂತೇಳಿ ಎಲ್ಲ ಸಿಕ್ಕಾಪಟ್ಟೆ ಬೈದು ಉಗಿದು ಎಲ್ಲ ಬರೆದಿದ್ದಾರೆ. ಬಟ್ ಅದು ನನಗೆ ಪ್ರಚಾರ ಆಯಿತು.
ಪಡಿ ರಾಮಚಂದ್ರ ಅವ್ರು ಹೇಳೋದು
ಹೇಳೋದು ಅದು ನನ್ನ ಸಿನಿಮಾಕ್ಕೆ ಪ್ರಚಾರವಾಗಿಬಿಡ್ತು ಅಂತೇಳಿ, ಇದಕ್ಕೆ ಸೀರಿಯಲ್ಗೆ ದಂಡಪಿಂಡಗಳು.
ಸೀರಿಯಲ್ಗೆ
ಅವರು ದಂಡಪಿಂಡಗಳು ಶುರು ಮಾಡಿದ್ದು ಯಾಕಂದರೆ ಎಸ್ ನಾರಾಯಣ್ ಕನ್ನಡದ ಡೈರೆಕ್ಟರ್, ದೊಡ್ಡ ಡೈರೆಕ್ಟರ್, ಅವರು ಸೀರಿಯಲ್ಲು ಮಾಡ್ತಾಯಿದ್ರು ಆಗ. ಪಾರ್ವತಿ ಅಂತ ಅವರು ಶುರು ಮಾಡಿದರು, ಅದು ಸೂಪರ್ ಹಿಟ್ ಆಗಿಬಿಡ್ತು. ಸೂಪರ್ ಅಂದರೆ ಇದರ ಇವರ ಹೆಸರು ಹೋಗ್ಬಿಡ್ತು, ಯಾರು ಫಣಿ ರಾಮಚಂದ್ರ ಅವರ ಹೆಸರು, ಅದು ಇವ್ರದ್ದು ಮೇಲೆ ಬಂದ್ಬಿಡ್ತು.
ಎಸ್ ನಾರಾಯಣ ಅವ್ರದ್ದು.
ಫಣಿ ರಾಮಚಂದ್ರ ಅವರೇ ಹೇಳ್ತಾ ಇದ್ದಾರೆ, ಅದು ವಂಡರ್ಫುಲ್ ಹಿಟ್ ಆಗಿಬಿಡ್ತು.
ಹ್ಞೂ
ನೆಕ್ಸ್ಟ್ ನಾನೇನು ಮಾಡಬೇಕು, ಅದನ್ನು ಹಿಟ್, ಅದರಿಗಿಂತ ಹೆಚ್ಚು ಹಿಟ್ ಆಗುವಂಥ ಒಂದು ಸಬ್ಜೆಕ್ಟ್ ತೊಗೋಬೇಕು ಅಂತೇಳಿ ಈ ದಂಡಪಿಂಡಗಳು ಬಂತು.
ಸೊ ಒಟ್ಟಿನಲ್ಲಿ ಸೀರಿಯಲಲ್ಲಿ ಒಂಥರ ಕಾಂಪಿಟೇಷನ್ ಇದ್ದಂಗೆ.
ಹೌದೌದು ಮಾಡಿದರು, ಅದನ್ನು ಮೀರಿಸ್ತು. ಅವರು ಯೋಚನೆ ಏನಿತ್ತು ಅದನ್ನು ಮೀರಿಸ್ತು. ಎಷ್ಟು ಮೀರಿಸ್ತಂದರೆ 24 ನಿಮಿಷದವರೆಗೆ ಅಡ್ವರ್ಟೈಸ್ಮೆಂಟ್ ಬಂತು ಅವರಿಗೆ. ಸೀರಿಯಲ್ ಇದ್ದಿದ್ದು 20 ನಿಮಿಷ ಏನೋ.
ಓ
ಸೊ ಅದು ಚಾನಲ್ಗೆ ಸಮಸ್ಯೆ ಆಗಿ ಶುರುವಾಯಿತು. ಎಷ್ಟು ಅವರ್, ಎಷ್ಟು ಡ್ಯೂರೇಷನ್ನಲ್ಲಿ ಅದು ಮುಗಿಸ್ಬೇಕು ಅಂತೇಳಿ. 24 ನಿಮಿಷದ ಅಡ್ವರ್ಟೈಸ್ಮೆಂಟ್ ಬರಲಿಕ್ಕೆ ಶುರುವಾದರೆ ಕಥೆನು ಅದು ಅದೇ ರೆಕಾರ್ಡಾಗಿ ಉಳೀತು.
ನಿಜ.
ಆಮೇಲೆ ಅಂಥದ್ದೇನು ಪವಾಡ ಏನು ನಡೆದಿಲ್ಲ. ಇದು ಫಣಿ ರಾಮಚಂದ್ರ ಅವರ ದೊಡ್ಡ ಸಾಧನೆ ಅಲ್ಲಿ
ಸೊ ನಮಗೆ ಸಿನಿಮಾ ರಂಗಕ್ಕೆ ಸೀರಿಯಲ್ ಬಿಟ್ಟು ಸಿನಿಮಾ ರಂಗಕ್ಕೆ ಬಂದಾಗ ಸಾಕಷ್ಟು ಸಿನಿಮಾಗಳು ಮಾಡಿದಾರಲ್ವಾ ಡಾಕ್ಟರ್?
ಮಾಡಿದ್ದಾರೆ.
ಆ್ಯಂಡ್ ಈ ಕಾಮಿಡಿ ಸಿನಿಮಾಗಳೇ ಯಾಕೆ ಸಬ್ಜೆಕ್ಟ್ ಅವ್ರು ತುಂಬ ಇಷ್ಟಪಡುವಂಥದ್ದು?
ಅದು ಎಲ್ಲ ಕಾಮಿಡಿ ಸೀರಿಯಲ್ಗಳೆಲ್ಲ ಅದನ್ನೇ ಮುಂದುವರಿಸಿದ್ದು ಸಿನಿಮಾದಲ್ಲಿ ಅಷ್ಟೇ.
ಹೌದು, ಹಾಂ.
ಅದು ಅದು ಕ್ಲಿಕ್ ಆಯಿತು.
ಅಂದರೆ
ಸೊ ಆ ಕಾರಣಕ್ಕಾಗಿ ಅದನ್ನೇ ಮುಂದುವರಿಸಿದ್ರು ಸಿನಿಮಾದಲ್ಲಿ.
ಸೊ ಅಂದರೆ ಈಗ ಯಾರೋ ಒಬ್ಬ ನಿರ್ದೇಶಕ ಒಂದು ಸ್ಟೋರಿ ನನಗೆ ತುಂಬ ಜನಕ್ಕೆ ಇಷ್ಟ ಆಗ್ತದೆ ಅಂತಂದರೆ ಅದೇ ರೀತಿ ಸ್ಟೋರೀಸ್ನ ಮಾಡ್ಕೊಂಡು ಹೋಗ್ತಿರ್ತಾರೆ.
ಅದು ಹೌದೌದು, ಇಂಥ ಹೀರೋನೇ ಬೇಕು ಅಂತ ಹೇಳ್ತಾರೆ, ಆ ಹೀರೋನೇ ಕಂಟಿನ್ಯೂ ಮಾಡ್ತಾರೆ. ಹಾಗೇನೇ ಇದು ಫಣಿ ರಾಮಚಂದ್ರ ಅವರು.
ಸೊ ಹಾಗೇನೆ ಒಂದು ಸಿನಿಮಾ ಆಯಿತು ಗೌರಿ ಗಣೇಶ ಅಂತ.
ಎಸ್,
ಅಂದರೆ ನನಗೆ ಇಮ್ಯಾಜಿನ್ ಮಾಡ್ಕೋತೇನೆ ಅನಂತ್ನಾಗ್ ಅವ್ರಿಗೆ ಈ ಸ್ಟೋರಿ ಹೇಳ್ಬೇಕಾರೆ ಅವ್ರ ರಿಯಾಕ್ಷನ್ ಹೆಂಗಿರ್ಬೇಡ ಅಂತ. ಇಷ್ಟು ಇಡೀ ಸಿನಿಮಾದಲ್ಲಿ ಜನರಿಗೆ ಯಾಮರ್ಸು ಅಂತ ಕ್ಯಾರೆಕ್ಟರ್ ನಿಮ್ದು ಅನಂತ್ನಾಗ್ ಅವ್ರದ್ದು. ಸ್ಟಾರ್ಟಿಂಗಲ್ಲೇ ಡಾಕ್ಟ್ರೆ ಅವ್ರ ಇಂಟ್ರಡಕ್ಷನ್ನೇ ಲಂಬೋದರ್ ಲಂಬೋದರ್ ಅವ್ರ ಹೆಸರು ಬರುತ್ತೆ. ಆ್ಯಂಡ್ ಆಟೋ ಚಾಮರಾಜಪೇಟೆಗೆ ಹೋಗ್ಬೇಕು. ನಾರ್ಮಲಿ ಏನು ಮಾಡ್ತೀವಿ, ಆಟೋಲಿ ಹೋಗ್ಬೇಕು ಅಂದರೆ ನಾವು ದುಡ್ಡು ಹಾಕ್ತೀವಿ, ಇಲ್ಲ ಬೇರೆಯವ್ರಿಗೆ ದುಡ್ಡು ಹಾಕು ಅಂತ ಹೇಳ್ತೀವಿ. ಯಾರೋ ಒಬ್ಬನ ಕರೀತಾರೆ, ಇನ್ನೊಬ್ಬ ನಮ್ಮ ಫ್ರೆಂಡಿನ ಕರ್ಕೊಂಬರ್ತೀವಿ, ಇಬ್ಬರನ್ನು ಕೂಡಿಸ್ಬಿಟ್ಟು ಯಾರಿಗೆ ಯಾರೂ ಗೊತ್ತಿಲ್ಲ ಅಲ್ಲಿ, ಅವರಿಬ್ಬರು ಅಲ್ಲಿ ಅರ್ಧ ದಾರಿಗೆ ಇಟ್ಕೊಂಡು ನಂಗೆ 6 ರೂಪಾಯಿ ಆಗುತ್ತಲ್ಲಪ್ಪ ಅರ್ಧ ದಾರಿಗೆ ಅಂದ್ಬಿಟ್ಟು 6 ರೂಪಾಯಿ ಕೊಟ್ಬಿಟ್ಟು ಹೋಗ್ತೀನಿ. ಇನ್ನೊಬ್ರು 6 ರೂಪಾಯಿ ಕೊಡ್ತಾರೆ, 12 ರೂಪಾಯಿ ಇವರು ಡ್ರೈವರ್ ಕೊಟ್ಬಿಟ್ಟು, ಅದೇ 10 ರೂಪಾಯಿ ಕೊಟ್ಬಿಟ್ಟು ಡ್ರೈವರ್ಗೆ 2 ರೂಪಾಯಿ ಜೋಬ್ಗೆ ಹಾಕೊಂಡು ನೀಟಾಗಿ ಮನೆ ತನಕ ಬಂದು ಆಟೋಲಿ ಇಟ್ಕೊಳ್ತಾರೆ. ಎಷ್ಟು ಚಾಣಾಕ್ಷ ಮನುಷ್ಯ, ಲಾಭ.
2 ರೂಪಾಯಿ ಅದರಲ್ಲೂ ಲಾಭ ಮಾಡ್ಕೊಳ್ತಾರೆ. ಅದರ ಹಿನ್ನೆಲೆ ಒಂದು ಧ್ವನಿ ಬರುತ್ತೆ, ಅದು ಎ.ಎಸ್. ಮೂರ್ತಿ ಅವ್ರದ್ದು.
ಎಸ್ ಮೂರ್ತಿ.
ಹೌದು, ದೊಡ್ಡ ರಂಗಕರ್ಮಿ ಅವರು, ಬಿಂಬ ನಾಟ್ಯಶಾಲೆ ಎಲ್ಲ ಮಾಡಿದ್ದು, ತುಂಬ ದೊಡ್ಡ ಹೆಸರು ಅವರು. ಅವರ ವಾಯ್ಸಿಗೆ ಫೇಮಸ್. ನಮ್ಮ ಆಕಾಶವಾಣಿಯಲ್ಲಿ ಎ.ಎಸ್. ಮೂರ್ತಿ ಅಂದರೆ ಅದು ಅಲ್ಟಿಮೇಟ್. ಆ ವಾಯ್ಸನ್ನು ಯೂಸ್ ಮಾಡಿದ್ದಾರೆ, ಗೊತ್ತಾಗುತ್ತೆ ಅಷ್ಟು ಚೆನ್ನಾಗಿ ಅವರು ನೆರೇಟ್ ಮಾಡಿದ್ದಾರೆ.
ಸ್ಟಾರ್ಟಿಂಗ್ ಆ ಸಾಂಗ್ ಅದೇ ಅಲ್ಲ ಸರ್, ಮಾತಿನಲ್ಲಿ ಗೆಲ್ಲಬಲ್ಲೆ ಜಗವನ್ನೇ, ಚಾಟಿ ಇಲ್ಲದೆ ಆಡಿಸಬಲ್ಲೆ ಬುಗುರಿಯನೇ.
ಹೌದು, ಎಸ್ ಎಸ್ ಎಸ್
ಒಟ್ಟಲ್ಲಿ ಜನರನ್ನ ಹೆಂಗ್ ಆಡಿಸ್ಬೇಕು ಅಂತ ತಿಳ್ಕೊಂಡಿರೋಂಥ ಕ್ಯಾರೆಕ್ಟ್ರು ಅನಂತ್ನಾಗ್ ಅವ್ರದ್ದು.
ಎಸ್ ಎಸ್ ಅದು ಒಂದು ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡುವ ರೀತಿ. ನೀವು ಇದರಲ್ಲಿ ಭೂತಾನ ಮಗ ಇದರಲ್ಲಿ ಅವನು ಜಿಪುಣ, MP Shankar ಜಿಪುಣ, ಪರಮ ಜಿಪುಣ.
ಹಾ, MP Shankar ಅವರು.
ಆ ಜಿಪುಣತನವನ್ನು ಹೇಗೆ ತೋರಿಸ್ಬೇಕು ಅಂದರೆ ಒಂದು ಊದಿನ ಕಡ್ಡಿಯನ್ನು ಊರಿಸ್ಕೊಂಡು ಅದನ್ನು ಆರಿಸ್ತಾನೆ ನಾಳೆಗೆ ಅಂತ.
ಹೌದು, ಕರೆಕ್ಟ್.
ಅದು ಜಿಪುಣತನದ ಪರಮಾವಧಿ. ಇಲ್ಲಿ ಇದನ್ನು ತೋರಿಸ್ತಾನೆ, ಈ ಆಟದಲ್ಲಿ ಇದು ಮಾಡೋದು, ಆಮೇಲೆ ಪರ್ಚೇಸ್ ಮಾಡೋದಿದೆಯಲ್ಲ ಆ ವಠಾರಕ್ಕೆ ಸಪ್ಲೈ ಮಾಡಲಿಕ್ಕೆ, ಅದರಲ್ಲಿ ದುಡ್ಡು ಮಾಡೋದು.
ನನಗೆ ಅದು ಒಂದು ಎಕ್ಸಾಂಪಲ್ ಅಲ್ಲ ಡಾಕ್ಟರ್, ಇಡೀ ಸಿನಿಮಾ ಫುಲ್ಲು ಬರೀ ಯಾಮರ್ಸ್ಕೊಂಡೆ ಯಾಮರ್ಸ್ಕೊಂಡೆ ಹೋಗುವಂಥ ಕ್ಯಾರೆಕ್ಟರ್ ಅನಂತ್ನಾಗ್ ಅವ್ರದ್ದು.
ಇಡೀ ಸಿನಿಮಾನೇ ಅದರ ಮೇಲೆ ಇದೆ. ಹೌದು, ಎಸ್
ನಾನೊಂದು ಹಾಡು ಹೇಳಿದ್ನಲ್ಲ ಈಗ, ಮಾತಿನಲ್ಲೇ ಗೆಲ್ಲಬಲ್ಲೆ, ಈ ಹಾಡು ಆ್ಯಕ್ಚುಲಿ ಇದು ಯಾರ್ದು ವಾಯ್ಸು ಅಂತ ನಾನು ಹಂಗೆ ಚೆಕ್ ಮಾಡ್ತಾ ಇದ್ದೆ.
ಎಸ್
ಒಂದು ಹೆಸರು ಕಾಣಿಸ್ತು, ರಾಜೇಶ್ ಕೃಷ್ಣನ್.
ಹ್ಞೂ
ರಾಜೇಶ್ ಕೃಷ್ಣನ್ ಹಾಡ್ದಂಥ ಹಾಡ ಇದು. ನಂಗೆ ನಿಜವಾಗ್ಲೂ ಈಗಲೂ ನಂಬಕ್ಕಾಗ್ತಿಲ್ಲ ಅದು ಅವ್ರದ್ದೇನ ವಾಯ್ಸು ಅಂತ. ರಾಜೇಶ್ ಕೃಷ್ಣನ್ ಅವರು ಆ ಏಜಲ್ಲಿ ಅಂದರೆ 1991ನಲ್ಲಿ ಸಿಂಗರ್ ಆಗಿದ್ರು. ಅವ್ರದ್ದು ಫಸ್ಟ್ ಸಾಂಗ್.
ಡಾಕ್ಟ್ರೆ ರಾಜೇಶ್ ಕೃಷ್ಣನ್, ಈಗ ಒಂದು ಕನ್ನಡ ಸಾಂಗ್ಸಲ್ಲಿ ರಾಜೇಶ್ ಕೃಷ್ಣನ್ ಒಂದು ಲೆಜೆಂಡ್ರಿ ಸ್ಟೇಟಸ್ ಇದೆ ಈಗ.
ಎಸ್,
ಬಟ್ ಆಗ ನನಗೆ ಈಗಲೂ ನಂಬೋಕ್ಕಾಗ್ತಾ ಇಲ್ಲ ಈ ಒಂದು ಹಾಡು ಗೌರಿ ಗಣೇಶ ಸಿನಿಮಾದಲ್ಲಿ ರಾಜೇಶ್ ಕೃಷ್ಣನ್ ಅವ್ರ ವಾಯ್ಸ್ ಇದೆ ಅಂತ.
ಹ್ಞೂ ಹ್ಞೂ
ಅವ್ರದ್ದೇನೋ voice first of all confirm ಆಗಿ ಹೇಳ್ಬಿಡಿ.
ಹೌದಾ ಅಂತ ಕನ್ಫರ್ಮ್ ಮಾಡೋಕ್ಕೆ ಖಂಡಿತ ಅವರದ್ದೇ ವಾಯ್ಸ್ ಕೂಡ ನಮಗೆ ರಾಜೇಶ್ ಕೃಷ್ಣ, ಈಗಿನ ರಾಜೇಶ್ ಕೃಷ್ಣ ವಾಯ್ಸ್ನಾಗಿಲ್ಲ ಅದು.
ಹೌದು,
ಆರಂಭದ ಎಳೆತನದ ವಾಯ್ಸ್ ಅದು. ಒಂದು 17 18 ಆಗಿರ್ಬೋದೇನೋ ಆ ಟೈಮಲ್ಲಿ. ಅವರು ಬೇರೆಯವರಿಗೆ ಬೇಕಾಗಿ ಹಾಡ್ತಾಯಿದ್ರು. ಅಂದರೆ ಅದಕ್ಕೆ ಒಂದು ಪರ್ಟಿಕ್ಯುಲರ್ ಪದ ಇದೆ ಅಲ್ವಾ, ಟ್ರ್ಯಾಕ್
ಟ್ರ್ಯಾಕ್ ಸಿಂಗರ್
ಸಿಂಗರಾಗಿ ಆಡ್ತಾಯಿದ್ರು. ಅದು ಕಂಟಿನ್ಯೂ ಮಾಡಿದಾಗ ಇಲ್ಲಿ ಯಾಕೆ ಇವನ ಕೈಲೇ ಆಡಿಸ್ಬಾರ್ದು ಅಂತೇಳಿ ಅವರನ್ನು ಆಡಿಸಿದಾಗೆ
ರಾಜನ್ ನಾಗೇಂದ್ರ ಅವರು ಮ್ಯೂಸಿಕ್ ಡೈರೆಕ್ಟರ್.
ಅದು ಹಾಡಿಸಿದ್ದು. ಆಮೇಲೆ ರಾಜೇಶ್ ಕೃಷ್ಣನ್ನ ನೋಡಲಿಕ್ಕೆ ಈಗ ಅಂದರೆ ಅದು ಆ ವಯಸ್ಸು ದಾಟಿದ ಮೇಲೆ 20ರ ನಂತರದ ವಯಸ್ಸಲ್ಲಿ ನಿಜವಾದ ಸಿಂಗರಲ್ಲಿ ಮನ್ಮಥ ಆತ.
ಹ್ಞೂ <laughs> ಕೃಷ್ಣ.
ಅಷ್ಟು ಅಷ್ಟು ಚೆನ್ನಾಗಿದೆ ಆತ, ನೋಡಲಿಕ್ಕೂ ಚೆನ್ನಾಗಿದೆ. ಆಮೇಲೆ ಮಾತು, ಅವರ ವ್ಯಕ್ತಿಗತವಾಗಿ ಅವರ ವರ್ತನೆ ಎಲ್ಲ ತುಂಬ ಅದ್ಭುತವಾದ ಮನುಷ್ಯ ಆತ. ಒಳ್ಳೆ ಸಂಸ್ಕಾರ, ತಾಯಿ ಒಳ್ಳೆ ಸಂಸ್ಕಾರ ಕೊಡಿಸಿದ್ದಾರೆ ಅವರಿಗೆ. ಅಂಥ ಇವರಿಗೆ ಅಭಿಮಾನಿಗಳು ಸಿಕ್ಕಾಪಟ್ಟೆ ಇದ್ದಾರೆ.
ಹೌದು.
ರಾಜೇಶ್ ಕೃಷ್ಣ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಅಭಿಮಾನಿಗಳಿದ್ದಾರೆ. ಎಂಥ ಅಭಿಮಾನಿಗಳಂದರೆ, ಒಂದು ದಿವಸ ನಂತರ ಮಾತಾಡ್ತಾ ರಾಜೇಶ್ ಕೃಷ್ಣನ್ ಹೇಳಿರೋದೇನೆಂದರೆ, ಹಳ್ಳಿಗಳಲ್ಲಿ, ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ಆತನ ಫೋಟೋ ಇಟ್ಕೊಂಡು ಲವ್ ಮಾಡ್ತಾಯಿದ್ರು ಹುಡುಗಿಯರು ಅಂತ.
ಹ್ಞೂ ಹ್ಞೂ
ರಾಜೇಶ್ ಕೃಷ್ಣನೇ ಹೇಳೋದು ನನ್ನ ಹತ್ರ, ಇದು ಸಾಧ್ಯನಾ ಅಂತೇಳಿ. ಸಾಧ್ಯ ಅದು.
ಅಂದರೆ ಎಲ್ಲಿ ಹೀರೋ ಕಾಣಿಸ್ಕೊಂಡಿಲ್ಲ ಅವರು, ಸಿನಿಮಾ ಕ್ಯಾಮ್ರಾ ಮುಂದೆ ಬಂದಿಲ್ಲ, ಬಟ್ ಅವ್ರ ವಾಯ್ಸ್ ಕೇಳಿ ಅವ್ರನ್ನ ಇಷ್ಟಪಟ್ಟು.
ಇಲ್ಲ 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 ಇಲ್ಲ, ವಾಯ್ಸ್ ಕೇಳಿ ಅಷ್ಟೇ. ಇವರು ನಾನು ಪ್ರೀತಿಸ್ತಾ ಇದ್ದೇನೆ, ನಾನು ಮದುವೆ ಆಗೋದಿದ್ದರೆ ಈತನನ್ನೇ ಅಂತೇಳಿ ಪ್ರತಿಜ್ಞೆ ಮಾಡುವಂಥ ಹಂತಕ್ಕೆ ಹುಡುಗಿಯರೆಲ್ಲ ಹೋಗಿದ್ದರು. ಇದು ಕನ್ನಡ ಚಿತ್ರರಂಗದಲ್ಲಿ ತೀರಾ ಅಪರೂಪದ ಬೆಳವಣಿಗೆ ಇದು ಆಗಿತ್ತಾಗ. ಅದನ್ನು ನಾನು ನನ್ನ ಚಿತ್ರತಾರ ಅಂತ ಒಂದು ಪತ್ರಿಕೆಯಲ್ಲಿ ಬರೆದಿದ್ದೇನೆ ಕೂಡ. ಅದಕ್ಕೆ ಕಾಮೆಂಟ್ ಮಾಡಿದರು ರಾಜೇಶ್ ಕೃಷ್ಣನ್, ಮಾತಾಡಿದೆಲ್ಲ ಬರೆದು ಬಿಟ್ಟಿದ್ದೀರಪ್ಪ ನೀವು ಅಂತೇಳಿ. ಸಜ್ಜನ, ಹೃದಯವಂತ. ಆಮೇಲೆ ಈಗ ಈ ಹಾಡೋದಕ್ಕಿಂತ ಹೆಚ್ಚಾಗಿ ರಿಯಾಲಿಟಿ ಶೋಗಳಲ್ಲಿ ಮಿಂಚುತ್ತಾ ಇದ್ದಾರೆ ಸಿಕ್ಕಾಪಟ್ಟೆ.
ಹೌದು, ಜಡ್ಜ್ ಆಗಿ ಬರ್ತಾರೆ.
ಎಸ್, ಜಡ್ಜಾಗಿ ಬರ್ತಾ ಇದ್ದಾರೆ.
ಆ್ಯಂಡ್ ಅವರು ಕೂಡ ಅಷ್ಟೇ ಸರ್, ಮ್ಯೂಸಿಕ್ ಅಂತ ಬಂದಾಗ ಎಷ್ಟೋ ಸಾಂಗ್ಸು ಸೂಪರ್ ಹಿಟ್ ಸಾಂಗ್ಸ್ ಕೊಟ್ಟಿದ್ದಾರೆ ರಾಜೇಶ್ ಕೃಷ್ಣನ್ ಅವರು.
ಹೌದು, ಅವರು ನನ್ನ ದೇವರು ಯಾರು? ಎಸ್.ಪಿ. ಬಾಲಸುಬ್ರಹ್ಮಣ್ಯ ಅವ್ರು ಹೇಳೋದು
ಅಂದರೆ ನಮಗೆ ವಾಯ್ಸ್ ಸರ್ ಸಿಮಿಲಾರಿಟೀಸು ನಮಗೆ SPB ಅವ್ರ ವಾಯ್ಸ್ ಥರನೇ.
ಸೇಮ್ ಸೇಮ್, ನನಗೆ ವ್ಯತ್ಯಾಸ. ಹೌದು, ಅವರು ಅಷ್ಟೇ ಶಿಷ್ಯ ಅಂತೇಳಿ ಭಾರಿ ಪ್ರೀತಿ ಅವರಿಗೆ, SP ಕೂಡ. ತೀರ್ಕೊಡ ಒಂದು ರಿಯಾಲಿಟಿ ಶೋದಲ್ಲಿ SP ಬಗ್ಗೆ ಮಾತಾಡ್ತಾ ಮಾತಾ ಹತ್ತು ಬಿಟ್ಟರು ಅವರು. ಅಂತ ಇವರು ಹೋಗಬಾರ್ದಿತ್ತು, ಆ ಗುರುಗಳು ನಮಗೆ ಬೇಕಾಗಿತ್ತು ಯಾವತ್ತಿದ್ದರೂ ಕೂಡ ಅಂತೇಳಿ. ಸೊ ಅಂಥ ರಾಜೇಶ್ ಕೃಷ್ಣನ್ ಹಾಡಿದಂಥ ಒಂದು ಹಾಡು ಇದರಲ್ಲಿ ಇದೆ, ಯೂಸ್ ಮಾಡ್ಕೊಂಡಿದ್ದಾರೆ.
ಗೌರಿ ಗಣೇಶ
ಅದು ಯಾರಿಗೆ? ಅನಂತನಾಗಿ
ಅನಂತ್ ನಾಗ್ ಅವ್ರು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಅಸಾಧ್ಯ ಸರ್.
ಆಗುತ್ತಲ್ಲ.
ಯಾಕೆಂದರೆ ಅನಂತ್ ನಾಗ್ ಅವ್ರ ಜೊತೆಗೆ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ರಾಜೇಶ್ ಕೃಷ್ಣನ್ ಅವರು ಗಾಳಿಪಟದಲ್ಲಿ.
ಎಸ್, ಹಾಂ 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 ಹಾಂ, ಎಸ್ ಎಸ್,
ಸರ್, ಇನ್ನ
ಇದು ಸಂಗೀತದ ಬಗ್ಗೆ, ಹಾಡಿನ ಬಗ್ಗೆ ಆಯಿತು.
ಹೌದು.
ಅದರಲ್ಲಿ ಇನ್ನೊಂದು ಪೋರ್ಷನ್ ಇರೋದು ಸಂಭಾಷಣೆ.
ಸಂಭಾಷಣೆ ಸರ್, ಅದ್ರ ಬಗ್ಗೆ ನಾನು ಮಾತಾಡೋಕೆ ಮುಂಚೆ ಒಂದು ವಿಷಯ ತಗೊಳ್ಬೇಕು ನಾನು.
ಸಂಭಾಷಣೆ. ಓಕೆ, ಹಾಂ ಹಾಂ, ಓಕೆ,
ಯಾವುದು ಅಂತಂದರೆ ಅನಂತ್ ನಾಗ್ ಅವ್ರದ್ದು. ಈ ಸಿನಿಮಾದಲ್ಲಿ ಮೇಯ್ನಾಗಿ ಕಾಣಿಸ್ಕೊಳ್ಳೋದು ಅನಂತ್ ನಾಗ್ ಅವ್ರ ಜೊತೆ ಅವರ ಹೀರೋಯಿನ್ ಆಗಿ ವಿನಯ ಪ್ರಸಾದ್ ಅವರು.
ವಿನಯ್ ಪ್ರಸಾದ್. ಹ್ಞೂ,
ವಿನಯ ಪ್ರಸಾದ್ ಅವ್ರ ಕ್ಯಾರೆಕ್ಟರ್ ಇಂಟ್ರಡಕ್ಷನ್ ಸೂಪರ್ ಆಗಿದೆ ಸರ್.
ಹೌದು ಹೌದು.
ಇವಾಗ ನಾರ್ಮಲ್ ಆಗಿ ಮನೆ ಬಾಡಿಗೆ ಕಟ್ಟಕ್ಕೆ ಕಷ್ಟ ಇದೆ, ಜೀವನ ನಡ್ಸೋಕ್ಕೆ ಕಷ್ಟ ಇದೆ. ಒಬ್ಬ ಮನುಷ್ಯ ಏನು ಮಾಡ್ಬೋದು?
ಹ್ಞೂ,
ಏನೋ ಒಂದು ಕೆಲಸ ಮಾಡ್ಬೋದು, ಅಥವಾ ಮನೆ ಬಾಗ್ಲು ಹಾಕೊಂಡು ಬಾಡಿಗೆ ಕೇಳ್ತಾರೆ ಅಂದ್ಬಿಟ್ಟು ಎಲ್ಲೋ ಊರಾಚೆ ಹೋಗ್ಬಿಡೋದು, ಅದು ಇದು ಏನೋ ಇರುತ್ತೆ. ಆದರೆ ಅನಂತ್ ನಾಗ್ ಅವ್ರದ್ದು ದಾರಿ ಏನು ಅಂತಂದರೆ ಮನೆ ಬಾಗ್ಲು ಹಾಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಜಾಯಿನ್ ಆಗ್ಬಿಡೋದು. ಯಾಕೆ? ಫ್ರೀ ಮೊಟ್ಟೆ ಸಿಗುತ್ತೆ, ಬ್ರೆಡ್ ಸಿಗುತ್ತೆ, ಹಾಲು ಸಿಗುತ್ತೆ, ಊಟ ಸಿಗುತ್ತೆ, ಇನ್ನೇನು ಬೇಕು. ಜೊತೆಗೆ ಓಡಾಡೋಕ್ಕೆ ಸೂಪರಾಗಿ ನರ್ಸ್ ಕೂಡ ಓಡಾಡ್ತಿರ್ತಾರೆ ಕಾಣುತ್ತೆ. ಅದಕ್ಕೆ ಹೊಟ್ಟೆ ನೋವು ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗೋದು.
ಎಸ್ ಎಸ್,
ಈ ಸೀನು ಎಷ್ಟು ಕ್ಲಾಸಿಕ್ ಆಗಿದೆ ಅಂದರೆ ಪ್ರತಿಯೊಬ್ಬರಿಗೂ ನಗು ಬರುತ್ತೆ ಈ ಸೀನ್ ನೋಡಿದಾಗ. ಹಾಸ್ಪಿಟ್ಲಿಗೆ ಜಾಯಿನ್ ಆಗ್ತಾರೆ, ಡಾಕ್ಟ್ರು ಬಂದ್ಬಿಟ್ಟು ಅಪೆಂಡಿಸೈಟಿಸ್ ಆಗಿದೆ, ಆಪ್ರೇಷನ್ ಮಾಡಬೇಕು ಇಮಿಡಿಯೇಟ್ಲಿ. ಆಪ್ರೇಷನ್ ಥಿಯೇಟರ್ ಕರ್ಕೊಂಡು ಹೋಗ್ತಾರೆ. ಡಾಕ್ಟ್ರ್ ಎಷ್ಟು ದಿವಸ ಆಗ್ಬೋದು? ಒಂದು 15-20 ದಿವಸ ಆಗ್ಬೋದು. ಯಾಕೆ, ಏನೋ ಪ್ರಾಬ್ಲಮ್ಮ? ಏನಿಲ್ಲ, ಲೇಟ್ ಆದರೆ ಬೋರ್ ಆಗುತ್ತೆ ಅಷ್ಟೇ ಅದಕ್ಕೆ. ಆಮೇಲೆ ಗೊತ್ತಾಗುತ್ತೆ ಇವ್ರಿಗೇನೂ ಇಲ್ಲ. ಇನ್ನೊಬ್ರು ಸೀನಿಯರ್ ಡಾಕ್ಟರ್ ಸರ್ಜನ್ ಬಂದು ನೋಡ್ತಾರೆ, ಹೊಟ್ಟೆ ನೋವಲ್ಲೇನೋ ಬರೀ ಡ್ರಾಮಾ ಮಾಡ್ತಾನೇನೋ, ಎದೋಗ ಆಚೆ ಅಂತಾರೆ. ಅಲ್ಲಿ ಕಾಣಿಸೋದು ವಿನಯ ಪ್ರಸಾದ್ ಅವರು.
ವಿನಯ್ ಪ್ರಸಾದ್ ಅವರು.
ಲಂಬು ಡಾರ್ಲಿಂಗ್ ಅಂತ ಇವರಿಂದ ಬಿದ್ದು ಓಡಾಡ್ತಿರ್ತಾರಾಗ
ಎಸ್ ಎಸ್ ಎಸ್, ಲಂಬು ಡಾರ್ಲಿಂಗ್ ಅಂದರೆ ಲಂಬೋದರ, ಲಂಬೋದರ ಗಣೇಶ, ಮತ್ತು ಲಂಬೋದರ ಗಣೇಶನೇ.
ಲಂಬೋದರ. ಹಾಂ,
ವಿನಯ ಪ್ರಸಾದ್ ಅವರು ವಿನಯ್ ಪ್ರಸಾದ್ ಆಗಿದ್ದರು ಆರಂಭದಲ್ಲಿ, ಈಗ ವಿನಯ ಪ್ರಸಾದ್ ಅಲ್ಲ, ವಿನಯ ಪ್ರಕಾಶ್.
ಮತ್ತೆ ಪ್ರಕಾಶ್,
ಹೌದೌದು, ಅದರ ಹಿನ್ನೆಲೆಯಲ್ಲಿ ಒಂದು ಸ್ಟೋರಿ ಇದೆ. ವಿನಯ್ ಪ್ರಸಾದ್, VRK Prasad ಅಂತ ಒಬ್ಬರು ಸಂಕಲನಕಾರರಿದ್ದರು. ಅವರು ಇವರಿಗೆ GV ಅಯ್ಯರಿಗೆ ಶಿಷ್ಯ, ಪರಮಶಿಷ್ಯ ಅಂದರೆ ಪರಮಶಿಷ್ಯ. ಋಷ್ಯಶೃಂಗ ಅಂತ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ ಅವರು, VRK Prasad, ಕಾಸರಗೋಡಿನವರು. ಸೊ ಒಂದು ಸಿನಿಮಾದಲ್ಲಿ, ಮಧ್ವಾಚಾರ್ಯ ಸಿನಿಮಾದಲ್ಲಿ ಯಮ್ಮ ಅಂದರೆ ವಿನಯ್ ಪ್ರಸಾದ್ ಆ್ಯಕ್ಟ್ ಮಾಡಿದರು.
ವಿನಯ ಪ್ರಸಾದ್.
ಅದರ ಎಡಿಟರ್ ಅವರು. ಸೊ ಅಲ್ಲಿ ಪ್ರೀತಿಯಾಗಿ ಮದುವೆ ಆಗಿತ್ತು ವಿನಯ ಪ್ರಸಾದ್ ಅಂತೇಳಿ.
ಓ, ವಿನಯ ಇದು ವಿನಯ ಪ್ರಸಾದ ಆದರು.
ವಿನಯ್ ಪ್ರಸಾದ್, VRK Prasad ಅವರ ಹೆಸರು.
ಹೌದು.
ತುಂಬ ಸಜ್ಜನ, ಒಳ್ಳೆ ಸಂಕಲನದಲ್ಲಿ ಹೇಳಿ ಮಾಡಿಸಿದ ವ್ಯಕ್ತಿ, ಸಂಕಲನಕ್ಕೆ ಹೇಳಿ ಮಾಡಿಸಿದ ವ್ಯಕ್ತಿ ಅವರು. ಬಟ್ ಅರ್ಧದಲ್ಲೇ ತೀರ್ಕೊಂಬಿಟ್ರು, ಹೋಗ್ಬಿಟ್ರು ಅವರು, ಮಧ್ಯದಲ್ಲಿ ತೀರ್ಕೊಂಬಿಟ್ರು.
ಓ
ಆಗ ತೀರ್ಕೊಂಡ ಟೈಮ್ನಲ್ಲಿ ಇವರು ಪ್ರಕಾಶ್ ಅನ್ನೋರನ್ನು, ಅದು ಏನೋ ಒಂದು ಇನಿಷಿಯಲ್ ಬೇರೆ ಏನೋ ಇದೆ, ಅವರನ್ನು ಮದುವೆ ಆದರು. ನಾನು ವಿನಯ್ ಪ್ರಸಾದ್ ಅಂತಲೇ ಆಗ್ತಾಯಿದ್ದೆ ವಿಜಯ ಕರ್ನಾಟಕದಲ್ಲಿರುವಾಗ. ಒಂದು ದಿವಸ ಸೀದಾ ಬಂದುಬಿಟ್ರು ವಿನಯ್ ಪ್ರಸಾದ್ ಸೀದಾ.
ಓ
ನಾನು ಏನು ಗಣೇಶ್ ಅವರೇ, ನೀವು ಇನ್ನು ಮುಂದೆ ವಿನಯ ಪ್ರಕಾಶ್ ಅಂತ ಹಾಕಬೇಕು, ವಿನಯ ಪ್ರಸಾದ್ ಅಂತ. ಜಸ್ಟ್ ಅದಕ್ಕಾಗಿ ಮಾತ್ರ ಬಂದಿರೋದು ಆಫೀಸಿಗೆ.
ಒಂದು ಫೋನ್ ಮಾಡಿ ಹೇಳಿದರೆ ಸಾಕು. ಎಷ್ಟು ಸೀರಿಯಸ್ ಆಗಿ ಅವ್ರು ತಗೊಳ್ತಾರಂದರೆ, ಆತ ಮದುವೆ ಆದ ಬಹುಶಃ ಪ್ರಸಾದ್ ಯಾಕೆ ಬರ್ತದೆ ಅದರಲ್ಲಿ, ಅದು ನಂಬರ್ 1 ಪತ್ರಿಕೆ, ಪ್ರಸಾದ್ ಅಂತ ಬರಬಾರ್ದು, ಪ್ರಕಾಶ್ ಅಂತಲೇ ಬರಬೇಕು ಅಂತೇಳಿ ವಿನಯ್ ಪ್ರಕಾಶ್ ಅಂತ ಮತ್ತೆ ನಾನು ಚೇಂಜ್ ಮಾಡಿದ್ದು ಹೆಸರನ್ನು. ಯಾಕಂದರೆ ಪ್ರಸಾದ್ ನನಗೆ ತುಂಬ ಆತ್ಮೀಯರಾದವರು, ಕಾಸರಗೋಡು ಅಂತ ಬೇರೆ ಹೇಳ್ತಾ ಇದ್ದೀನಿ. ಸೊ ಅದು ಬಿಟ್ಟು ಹೋಗ್ಲಿಕ್ಕೆ ನನಗೆ ಮನಸ್ಸು ಬರಲ್ಲ, ಹಾಗೆ ಆಗ್ತಾಯಿದ್ದಿದ್ದು.
ಸೊ ಇವಾಗ ವಿನಯ ಪ್ರಸಾದ್ ಅಂತ ಹೇಳೋ ಬದಲು ವಿನಯ ಪ್ರಕಾಶ್ ಅಂತಲೇ ಹೇಳಬೇಕು.
ಅದು ತುಂಬ ಸೀರಿಯಸ್ ಆಗಿರುತ್ತೆ. ನಾವು ಕಾಮಿಡಿ ಸಿನಿಮಾದ ಬಗ್ಗೆ ಮಾತಾಡ್ತಾ ಇರೋದು.
ನಿಜವಾಗ್ಲೂ ಸರ್. ಜೊತೆಗೆ ಈ ಕೆಲವೊಂದು ಟೈಮಲ್ಲಿ ಈ ಕಾಮಿಡಿ ಸಿನಿಮಾದಲ್ಲೂ ಕೂಡ ಕೆಲವೊಂದು ಸೀರಿಯಸ್ ಆಗಿರೋ ಎಲಿಮೆಂಟ್ಸ್ ಇದೆ. ಆದರೆ ತೆರೆ ಹಿಂದ್ಗಡೆ ಒಬ್ಬ ಒಳ್ಳೆ ನಟ, ಒಳ್ಳೆ ಸಂಭಾಷಣೆಕಾರ ಕುಣಿಗಲ್ ನಾಗಭೂಷಣ್ ಅವರು, ಅವರ ಜೀವನದಲ್ಲಿ ಒಂದು ಟ್ರಾಜೆಡಿ ನಡೆಯುತ್ತೆ.
ಎಸ್ ಎಸ್
ಆದರೆ ಸಪೋರ್ಟ್ಗೆ ಚಿತ್ರರಂಗದಿಂದ ಒಬ್ಬ ನಟನ ಬಿಟ್ಟರೆ ಇನ್ಯಾರೂ ಬರಲ್ಲ. ಡಾಕ್ಟ್ರೆ, ಕುಣಿಗಲ್ ನಾಗಭೂಷಣ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ವಿ.
ಎಸ್
ಎಷ್ಟೋ ಸಿನಿಮಾಗಳಿಗೆ ಸಂಭಾಷಣೆ ಬರ್ತಿದ್ದಾರೆ, ಎಷ್ಟೋ ಸಿನಿಮಾದಲ್ಲಿ ನಟನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ
200 ಮೀರಿ, 200ಕ್ಕಿಂತ ಮಿಕ್ಕಿ ಅವರು ಮೀರಿ ಸಿನಿಮಾ ಸಂಭಾಷಣೆ ಬರೆದಿದ್ದಾರೆ.
ಸಂಭಾಷಣೆ ಬರೆದಿರೋದು ಅಷ್ಟು ಸಿನಿಮಾಗಳಿಗೆ.
ಹೌದೌದು ಹೌದೌದು. ಅದು ಗಣೇಶ ಸೀರೆ, ನಮ್ಮ ಫಣಿ ರಾಮಚಂದ್ರ ಅವರ ಗಣೇಶ ಸೀರೆ ಪೂರ್ತಿ ಅವರೇ ಪರ್ಮನೆಂಟ್ ಸಂಭಾಷಣಾಕಾರ ಅವರು.
ಸೊ
ಆಮೇಲೆ ಕನ್ನಡದಲ್ಲಿ ಸಂಭಾಷಣೆ ಬರೆದು ನಮ್ಮ ಒಬ್ಬ ಸಂಭಾಷಣೆಕಾರ ಫಸ್ಟ್ ಟೈಮ್ ಕಾರ್ನಲ್ಲಿ ಓಡಾಡಿದ್ದು.
ಓ
ಕಾರ್ ತೊಗೊಂಡು ಒಂದು ಮಾರುತಿ 800 ಅಂತ ಒಂದು ಕಾರಿತ್ತು ಆಗ. ಮಾರುತಿ 800 ದೊಡ್ಡ ವಿಷಯ ಅದು, ಕಾರ್ ತೊಗೊಳ್ಳೋದಂದರೆ. ಕನ್ನಡ ಚಿತ್ರರಂಗದಲ್ಲಿ ಅದು ಫಸ್ಟ್ ಟೈಮ್ ಕಾರ್ನಲ್ಲಿ ಓಡಾಡೋ. ಅದರಿಂದಲೇ ಯೋಚನೆ ಮಾಡಿ ಅವ್ರು ಯಾವ ರೀತಿ ಬ್ಯುಸಿಯಾಗಿದ್ದರು ಅಂತೇಳಿ. ನಾನೇ ಕಣ್ಣಾರೆ ನೋಡಿದ್ದೇನೆ. ಅವರ ಮನೆಗೆ ಹೋದಾಗ ಪ್ರೊಡ್ಯೂಸರ್ ಕೂತ್ಕೊಂಡಿದ್ದಾರೆ, ಒಂದು 3 ಜನ ಪ್ರೊಡ್ಯೂಸರ್ ಕೂತ್ಕೊಂಡಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ಯಾರವರು ಅಂತ. ಸರ್ ಪ್ರೊಡ್ಯೂಸರ್ ಸರ್. ಯಾಕೆ? ಆ ಸಂಭಾಷಣೆ ಬರಲಿಕ್ಕೆ ನನ್ನ ಬುಕ್ ಮಾಡಲಿಕ್ಕೆ ಬಂದಿದ್ದಾರೆ ಅಂತೇಳಿ. ಕ್ಯೂನಲ್ಲಿದ್ದಾರೆ ಪ್ರೊಡ್ಯೂಸರ್. ಆ ಮಟ್ಟಿಗೆ ಡಿಮಾಂಡ್ ಇದ್ದಂಥ ವ್ಯಕ್ತಿ ಕುಣಿಗಲ್ ನಾಗಭೂಷಣ.
ಅಂದರೆ ಆ ಟೈಮಲ್ಲಿ ಬೇರೆ ಸಂಭಾಷಣೆಕಾರರು ಅಷ್ಟು ಇದಾಗಿರಲಿಲ್ವ?
ಇದ್ದರು ಇದ್ದರು ಇದ್ದರು. ಆದರೆ ಇವ್ರದ್ದೆಲ್ಲ ಹಿಟ್ಟಾಗ್ತಾ ಬಂತಲ್ಲ, ಎಲ್ಲ ಫಿಲ್ಮ್ಗಳು ಹಿಟ್ಟು, ಬರೆದ ಸಂಭಾಷಣೆ ಬರೆದ ಅಷ್ಟು ಸಿನಿಮಾಗಳು ಹಿಟ್ಟಾಗ್ತಾ ಹೋಯಿತು. ಸೊ ಅದಕ್ಕಾಗಿ ಆಟೋಮೆಟಿಕ್ಕಾಗಿ ಅವರ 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 ಮನೆಗೆ ಬಂದು ಕಾಲ್ ಶೀಟ್ ತೊಗೊಂಡು, ಕಾಲ್ ಶೀಟು
ಡೈಲಾಗ್ ರೈಟ್.
ಸ್ಟಾರ್ ಆತ. ಅದು ಹೇಳಿದ್ನಲ್ಲ, ಒಂದು ಕಾರ್ ಇಟ್ಕೊಳ್ಬೇಕಿದ್ರೆ ಯಾವ ಮಟ್ಟ ಇರ್ಬೋದು ಆಗ ಅವರು. ಬಟ್ ಹೆಚ್ಚಂದರೆ ಒಂದು ಮನೆ ಮಾಡಿದ್ದಾರೆ, ವಿಜಯನಗರದಲ್ಲಿ ಒಂದು ಮನೆ ಮಾಡಿದ್ದಾರೆ. ಅದರ ಹೊರತಾಗಿ ಬೇರೆ ಏನಿಲ್ಲ ಅವರಿಗೆ. ಅಂಥ ಇವರು ಮೆರೆದವರು ಕನ್ನಡ ಚಿತ್ರರಂಗದಲ್ಲಿ. ಅಂಥ ಕುಣಿಗಲ್ ನಾಗಭೂಷಣ್ ಅವರಿಗೆ ಒಂದು ಹಾರ್ಟ್ ಪ್ರಾಬ್ಲಮ್ ಆಯಿತು. ಹಾರ್ಟ್ ಪ್ರಾಬ್ಲಮ್ ಆಗುವ ಮೊದಲು ಅದಕ್ಕೊಂದು ಸಣ್ಣ ಸ್ಟೋರಿ ಇದೆ. ಏನಂದರೆ, ಅವರು ಚಿತ್ರರಂಗಕ್ಕೆ ಬಂದಿದ್ದು ಸಂಭಾಷಣೆ ಬರಲಿಕ್ಕಾಗಿ ಅಲ್ಲ, ಹಾಡುಗಾರರಾಗಿ ಬರಲಿಕ್ಕೆ, ಹಾಡಲಿಕ್ಕಾಗಿ ಬಂದಿದ್ದವರು.
ಹಾಂ ಸರ್. ಮತ್ತೆ ಓ
ಒಳ್ಳೆ ಕಂಠ ಇತ್ತು. ಸೊ ನಾನು ಹಾಡುಗಾರ ಆಗಬೇಕು, ನಾನು ಸಿಂಗರ್ ಆಗಬೇಕು ಅಂತೇಳಿ ಚಿತ್ರರಂಗಕ್ಕೆ ಕಾಲಿಟ್ಟಿದ್ದು.
ಅದನ್ನು ಈಡೇರಿಸಲಿಕ್ಕೆ ಒಂದು ದಾರಿ ಅವರೇ ನೋಡಿಕೊಂಡ್ರು. ಯಾರೂ ಕರೆದು ಕೊಡಲಿಲ್ಲ, ಅವಕಾಶ ಕೊಡಲಿಲ್ಲ ಹಾಡಲಿಕ್ಕೆ. ಸೊ ಸಂಭಾಷಣೆ ಡಿಮಾಂಡ್ ಬಂತಲ್ಲ, ಸಂಭಾಷಣೆ ಬರೀತಾ ಹೋದರು. ಮಧ್ಯದಲ್ಲಿ ಒಂದು ಸಿನಿಮಾ ಮಾಡುವಂಥ ಅವಕಾಶ ಬಂತು ಅವರಿಗೆ, ಓ ನನ್ನ ಚೇತನ ಅಂತ ಸಿನಿಮಾ.
ಓ ನನ್ನ ಚೇತನ.
ಆ ಸಿನಿಮಾ ಅದರ ಸಂಭಾಷಣೆ ಎಲ್ಲ ಎಲ್ಲ ರೆಡಿ ಆಯಿತು. ಅದಕ್ಕೆ ಒಂದು ಹಾಡು ಹಾಡಬೇಕಾಗಿತ್ತು ಒಬ್ಬರು. ಇವರು ಹೀಗೆ ಹಾಡನ್ನು ಗುಣಗುಣ್ತಾ ಇದ್ದರು. ಮ್ಯೂಸಿಕ್ ಡೈರೆಕ್ಟರ್ ಬಂದು ನೀವೇ ಹಾಡಬೇಡಿ ಅಂತ ಹೇಳಿದರು. ಸೊ ಇವರೇ ಹಾಡ್ಲಿಕ್ಕೆ ಶುರು ಮಾಡಿದರು, ಕುಣಿಗಲ್ ನಾಗಭೂಷಣ್.
ಇದನ್ನು ಹೇಳ್ತಲ್ಲ, ರೋಗಿ ಬಯಸಿದ್ದು ಹಾಲನ್ನ.
ಹಾಲನ್ನು ಅವರಿಗೂ ಸಿಕ್ಕಿದ್ದು ಹಾಲನ್ನು ಅಂದೆ.
ಹೌದು,
ಸೊ ಹಾಡ್ತಾ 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 ಇರುವಾಗ ಏನೋ ವ್ಯತ್ಯಾಸ ಉಂಟು ಆರೋಗ್ಯದಲ್ಲಿ, ಏನೋ ಅನೀಸಿನೆಸ್, ದಿಢೀರಂತ ಬೆವರ್ಲಿಕ್ಕೆ ಶುರುವಾಯಿತು. ಸೊ ಅಲ್ಲೇ ಕುಸಿದು ಕುಳಿತರು, ಕೂತ್ಕೊಂಡ್ರು. ಕೂತ್ಕೊಂಡಾಗ ಓ ಇದೇನೋ ಪ್ರಾಬ್ಲಮ್ ಅವ್ರಿಗೆ ಗೊತ್ತಾಯಿತು, ಇದೇನೋ ಪ್ರಾಬ್ಲಮ್ ಆಗಿದೆ, ನಾನು ತಕ್ಷಣ ಹೋಗಲೇಬೇಕು ಹಾಸ್ಪಿಟ್ಲಿಗೆ ಅಂತೇಳಿ ಹಾಸ್ಪಿಟ್ಲಿಗೆ ಹೋದರು. ಹಾಸ್ಪಿಟ್ಲಿಗೆ ಹೋದಾಗ ಚೆಕ್ ಮಾಡಿದರು. ಸೊ ಬೈಪಾಸ್ ಸರ್ಜರಿ ಆಗಲೇಬೇಕು ಅಂತೇಳಿ ಒತ್ತಾಯ ಮಾಡಿದರು. ಡಾಕ್ಟ್ರು ಒತ್ತಾಯ ಅಂತ ಅಲ್ಲ, ನೀವು ಮಾಡಬೇಕು, ಮಾಡಲೇಬೇಕು, ಬದುಕಬೇಕಿದ್ದರೆ ಮಾಡಲೇಬೇಕು ಅಂತೇಳಿ, ಬೇರೆ ದಾರಿ ಇಲ್ಲ, ಅನ್ಯಥಾ ಶರಣಂ ನಾಸ್ತಿ.
ಬೇರೆ ದಾರಿ ಇಲ್ಲ.
ಸೊ ಆಪ್ರೇಷನ್ ಆಯಿತು. ಆಪ್ರೇಷನ್ ಆಗಿ ಅಲ್ಲಿರುವಾಗ, ಹಾಸ್ಪಿಟ್ಲಲ್ಲಿರುವಾಗ ಯಾವ ತಾರೆಯರೂ ಬರಲಿಲ್ಲ, ಯಾವ ಸಿನಿಮಾಕ್ಕೆ ಸಂಬಂಧಪಟ್ಟವರು ಬರಲಿಲ್ಲ ಎಂಬುದು ಅವರ ಅಬ್ಜೆಕ್ಷನ್. ಅಬ್ಜೆಕ್ಷನ್ ಏನಂದರೆ, ಅಕಸ್ಮಾತ್ ಈ ಸೆಲೆಬ್ರಿಟೀಸ್ ಸಿನಿಮಾದವರು ಆಸ್ಪತ್ರೆಗೆ ಬಂದಿದ್ದರೆ ನಾನು ಸೆಲೆಬ್ರಿಟಿ ಆಗಿರ್ತಿದ್ದೆ, ಅವ್ರಿಗೆ ಗೊತ್ತಿಲ್ವಲ್ಲ, ಸಂಭಾಷಣೆಗಾರರಿಗೆ ಯಾರು ಅಂತೇಳಿ ಆಗ ಗೊತ್ತಿರಲ್ಲ.
ಹ್ಮ್, ನಿಜ.
ಆ ನರ್ಸು
ಬಟ್ ಸುಮಾರು ಸಿನಿಮಾಗಳಲ್ಲೂ ಆಕ್ಟರ್ ಆಗಿ ಗುರುತಿಸ್ಕೊಂಡಿದ್ರಲ್ವ ಡಾಕ್ಟರ್?
ಗುಡಿಸ್ಕೊಂಡಿದ್ದಾರೆ, ಬಟ್ ಕುಣಿಗಲ್ ನಾಗಭೂಷಣ್ ಈ ರೀತಿ ಬಂದು ಮಲ್ಕೊಂಡಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಆ ಸೆಲೆಬ್ರಿಟಿ ಯಾರು ಬರ್ತಾರೋ ಅವರ ಮೂಲಕ ನನಗೆ ಒಳ್ಳೆ ಟ್ರೀಟ್ಮೆಂಟ್ ಸಿಗ್ಬೋದಿತ್ತು ಅನ್ನೋ ಆಸೆ ಅವರಿಗೆ. ಬ್ಯಾಂಕ್ ಜನಾರ್ದನ ಹೊರತಾಗಿ ಇನ್ಯಾರೂ ಬಂದಿಲ್ಲ. ಅದು ಅವರಿಗೆ ತುಂಬ ನೋವಾಯಿತು. ಇಷ್ಟು ನಾನು ಇಷ್ಟು ಜನಕ್ಕೆ, ಅಂಬರೀಷು ಅವರು ಇವರಿಗೆಲ್ಲ, ಶಂಕರ್ನಾಗ ಇವರಿಗೆಲ್ಲರಿಗೂ ನಾನು ಸಂಭಾಷಣೆ ಬರೆದು ಅಂಥ ಮೇರು ಸಂಭಾಷಣೆಗಾರನಾಗಿ ಬೆಳೆದಿದ್ದೀನಿ. ನನ್ನನ್ನು ನೋಡಲಿಕ್ಕೆ, ನಾನು ಅಸಹಾಯಕನಾಗಿರುವಾಗ ನೋಡಲಿಕ್ಕೆ ದುಡ್ಡು ಬೇಡ ಅವ್ರದ್ದು. ಆಪ್ರೇಷನ್ಗೆ 3 ಲಕ್ಷ ಆ ಕಾಲದಲ್ಲಿ ಖರ್ಚಾಯಿತಂತೆ.
3 ಲಕ್ಷ.
ಹೌದೌದು, ಅವರೇ ಅದನ್ನು ಇದು ಮಾಡಿದ್ದಾರೆ. ಸಾಲಗೆಲ್ಲ ಏನೋ ಮಾಡ್ಕೊಂಡು ಮಾಡಿದ್ದಾರೆ, ಬೇರೆ ಯಾರಿಂದಲೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ಕೊಡಲಿಕ್ಕೂ ಯಾರು ಬರಬೇಕಲ್ಲ, ಬರಲಿಲ್ಲ.
ಹೌದು.
ಅದು ಬೇಡ, ದುಡ್ಡಿನ ವಿಚಾರ ಅಲ್ಲ. ಬಟ್ ಅಟ್ಲೀಸ್ಟ್ ಒಂದು ಮಾತಾಡಿಸಿ ಹೇಗಿದ್ದೀಯಾ ಅಂತ ಕೇಳಲಿಕ್ಕೆ ಯಾರು ಬರಲಿಲ್ಲ ಅಲ್ಲ ಅಂತ ತುಂಬ ನೊಂದುಕೊಂಡರು ಕುಣಿಗಲ್ ನಾಗಭೂಷಣ್. ಅದು ಅದು ಆ ಟೈಮ್ನಲ್ಲಿ ನಾನು ಅವರು ಮನೇಲಿ ಭೇಟಿಯಾದ್ದು. ಅದು ಇಲ್ಲಿಂದ ಹೀಗೆ ಕಟ್ಟು ಏನು ಮಾರ್ಕ್ ಇದೆಯಲ್ಲ, ಅದನ್ನು ತೆಗೆದು ತೋರಿಸಿದ್ರು ಅವರು ಕುಣಿಗಲ್ ನಾಗಭೂಷಣ್. ಇದು ಒಬ್ಬ ಸಂಭಾಷಣೆಗಾರನ ಕತೆ.
ಸೊ ಇಷ್ಟೆಲ್ಲ ಆದಮೇಲೆ ಹೇಗಿತ್ತು ಡಾಕ್ಟರ್ ಪರಿಸ್ಥಿತಿ?
ಇಲ್ಲ, ಅಷ್ಟೇ ಅಷ್ಟೇ ಅಷ್ಟೇ.
ಹಾಸ್ಪಿಟ್ಲಿಂದ ಬಂದು ಆಪರೇಷನ್
ಮತ್ತೆ ಹೆಚ್ಚು ಸಮಯ ಬದುಕಲಿಲ್ಲ ಅವರು, ಹೆಚ್ಚು ಸಮಯ ಬದುಕಲಿಲ್ಲ, ತೀರ್ಕೊಂಬಿಟ್ರು.
ಸಂಭಾಷಣೆ ಅಷ್ಟು ಸಿನಿಮಾಗೆ ಬರೆದು ಕೊನೆಗೆ ಅದೊಂದು ಆಸೆ ಇತ್ತು ಅವ್ರಿಗೆ ಮನಸ್ಸಲ್ಲಿ.
ಹಾಸ್ಯ ಸಂಭಾಷಣೆ ಬರೆದು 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 ಸೀರಿಯಸ್ ಆಗಿ ಕಾಯಿಲೆಗೆ ತುತ್ತಾಗಿ ತೀರ್ಕೊಂಬಿಟ್ರು. ಅವರು ದೊಡ್ಡ ಕೊರಗಿದ್ದಷ್ಟೇ, ಸಿನಿಮಾದವರು ನನ್ನನ್ನು ಗಮನಿಸಲಿಲ್ಲ. ಚಿತ್ರರಂಗ ನನಗೆಲ್ಲ ಕೊಟ್ಟಿದೆ, ಚಿತ್ರರಂಗ ಎಲ್ಲ ಕೊಟ್ಟಿದೆ. ಅದೇ ಕಾರ್ನಲ್ಲಿ ಓಡಾಡಿದವನು ನಾನು. ಆದರೆ ಅವರು ಬಂದು ಒಂದು ವಿಚಾರಿಸಿದ್ದಾರೆ, ಹೇಗೆ ಆರೋಗ್ಯ, ಹೇಗಿದ್ದೀರಿ ಈಗ ಅಂತೇಳಿದ್ದಾರೆ. ದುಡ್ಡು ಬೇಕಾಗಿರಲಿಲ್ಲ ಅಂತ ಅವರ ಕೊರಗಿದ್ದು, ಕೊನೆಯ ಕೊರಗು ಅದು ನನ್ನ ಹತ್ರ ಹೇಳ್ಕೊಂಡಿದ್ದರು.
ಇನ್ನು ಡಾಕ್ಟ್ರೇ, ಈ ಗೌರಿ ಗಣೇಶ ಸಿನಿಮಾ ಬಗ್ಗೆ ಮಾತಾಡೋದಾದರೆ ಸಾಕಷ್ಟು ವಿಷಯಗಳಿದೆ.
ಎಸ್,
ಅದರಲ್ಲೂ ಎಸ್ಪೆಷಲಿ ಫಣಿ ರಾಮಚಂದ್ರ ಅವರ ಸಿನಿಮಾಗಳು, ಅದೇನಕ್ಕೆ ಈ ಗಣೇಶ ಅನ್ನೋದು ತುಂಬ ಚೆನ್ನಾಗಿ ಆಗ್ಬರುತ್ತೆ ಅನಿಸುತ್ತೆ ಫಣಿ ರಾಮಚಂದ್ರ ಅವರಿಗೆ.
ಅದೊಂದು ಸಲ ಶುರು ಮಾಡಿಬಿಟ್ರೆ ಅದು ಕ್ಲಿಕ್ ಆಗುತ್ತೆ ಅಂತ ಗೊತ್ತಾದರೆ ಅದೇ ಮುಂದುವರಿಯುತ್ತೆ ಅದು.
ನಾವು ಎಸ್ಪೆಷಲಿ ಅಜಯ್ ರಾವ್ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಕೃಷ್ಣ,
ಹೌದು, ಕೃಷ್ಣ ಕೃಷ್ಣ, ಆಮೇಲೆ ಇದು ಕುರಿಗಳು ಸಾರು ಕುರಿಗಳು, ಅದೇ ಅಲ್ಲ, ಅದು ಸೀರೀಸ್ ಬಂತಲ್ಲ ಅದು.
ಹೌದು, ಕುರಿಗಳು, ಕತ್ತೆಗಳು, ಕೋತಿಗಳು,
ಸಾರು ಸಾರು ಮಧ್ಯೆ ಸೇರಿಸ್ಕೊಂಡು ಕತೆಗಳು ಸಾರು ಅದೆಲ್ಲ ಕೋತಿಗಳು, ಆ ಥರ ಒಂದು ಕ್ಲಿಕ್ ಆದ ಕೂಡಲೇ ಮತ್ತು ಅದನ್ನೇ ಟೈಟ್ಲ್ ಮೇಲೆ ಹೆಚ್ಚು ಇದಿರಲ್ಲ, ಓ ಸಬ್ಜೆಕ್ಟ್ ಇವರ ಸಿನಿಮಾ ನಾವು ನೋಡ್ಬೋದು ಅಂತೇಳಿ.
ಅಂದರೆ ಎಷ್ಟೋ ಸಿನಿಮಾ ಬಂತಲ್ಲ ಸರ್. ಗೌರಿ ಗಣೇಶ, ಗಣೇಶನ ಮದುವೆ, ಆಮೇಲೆ ಗಣೇಶ ಮತ್ತೆ ಬಂದ ಅಂತ ಯಾವುದೊಂದು ಬಂತು.
ಮದುವೆ ಒಂದೇ, ಹೌದು ಮದುವೆ,
ಸೊ ಒಟ್ಟಿನ ಗಣೇಶನ ಇಟ್ಕೊಂಡು ಸುಮಾರು ಸಿನಿಮಾಗಳು ಮಾಡ್ಬಿಟ್ಟಿದ್ದಾರೆ ಫಣಿ ರಾಮಚಂದ್ರ ಅವರು.
ಹೌದು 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 ಹೌದು.
ಆ್ಯಂಡ್ ಎಲ್ಲ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ 70-80% ಸಕ್ಸಸ್ ತಂದು ಕೊಟ್ಟಿದ್ದಾರಲ್ವ ಅವ್ರಿಗೆ.
ಹ್ಞೂ ಹ್ಞೂ ಆಗಿದೆ. ಅದರಲ್ಲಿ ಒಂದು ನಮ್ಮ ಪರ್ಸ್ನಲ್ಲಾಗಿ ಒಂದು ಇದೆ, ನಾನು ಮತ್ತು ಸುಬ್ರಹ್ಮಣ್ಯ ಅಂತ ಇದೆ. ಸುಬ್ರಹ್ಮಣ್ಯ
ಗಣೇಶ ಮತ್ತು ಸುಬ್ರಹ್ಮಣ್ಯ.
ಪತ್ರಕರ್ತ.
ನೀವು ರಿಯಲ್ ಆಗಿ ಹೇಳ್ತಾರಲ್ಲ.
ನನ್ನ ಅಲ್ಲಲ್ಲ, ನಾನು ಗಣೇಶ, ನನ್ನ ಫ್ರೆಂಡ್ ಸುಬ್ರಹ್ಮಣ್ಯ ಅಂತ.
ಹಾಂ, <laughs> ಓಕೆ.
ಅವರು ನಾವಿಬ್ಬರು ಜೋಡಿ, ಎಲ್ಲೋದ್ರೂ ಜೋಡಿ, ಯಾವುದೇ ಮುಹೂರ್ತ ಇರಲಿ ಯಾವುದೇ ಪ್ರೆಸ್ ಮೀಟ್ ಇರಲಿ ನಾವಿಬ್ಬರು ಜೋಡಿಯಾಗಿರೋದು. ಸೊ ನಮ್ಮನ್ನು ಕರೆಸಿ ಅವರ ಗಣೇಶ ಸುಬ್ರಹ್ಮಣ್ಯ ಸಿನಿಮಾ ಇದೆಯಲ್ಲ, ಅದಕ್ಕೆ ನಾನು ಕ್ಲ್ಯಾಪ್ ಮಾಡಿದ್ದು, ಸುಬ್ರಹ್ಮಣ್ಯ ಶಿಷ್ಯನ್ ಮಾಡಿದ್ದು.
ಓ,
ಅಷ್ಟು ಅಷ್ಟು ಹುಚ್ಚವರಿಗೆ ಅದು.
ಹೆಂಗೆ ಕೋಇನ್ಸಿಡೆನ್ಸ್ ಸರ್ ಸರ್ ಅದು?
ಹೌದೌದು, ಅದು ಫೋಟೋ ಕೂಡ ಈಗಲೂ ನಾನು ನಿನ್ನೆ ನನಗೆ ಆ ಫೋಟೋ ಸಿಗ್ತದು, ಮಾಲೆ ಮಾಲೆ ಹಾಕಿ ಇನ್ವೈಟ್ ಮಾಡ್ತಾ ಇರೋದು ಗಣೇಶ ಸುಬ್ರಹ್ಮಣ್ಯ.
ಗಣೇಶ ಸುಬ್ರಹ್ಮಣ್ಯ, ಗಣೇಶ ಸುಬ್ರಹ್ಮಣ್ಯ,
ಅದು ಉದ್ದೇಶಪೂರ್ವಕವಾಗಿಯೇ ಕರೆಸಿದ್ರು. ನಮ್ಮ PRO Venkatesh ಆಗ ಸುಧೀಂದ್ರ ಇದ್ದರು, ಸುಧೀಂದ್ರ ಅವರು ಕರೆಸಿ ಅದನ್ನೊಂದು ಇನ್ವೈಟ್ ಮಾಡಿ ಮಾಡಿಸಿರೋದು ಅದು ಗಣೇಶ ಸುಬ್ರಹ್ಮಣ್ಯ. ಸೊ ಈ ಗಣೇಶ ಸಾಲಿಗೆ ಅದೊಂದು ಸೇರಿಸ್ಬಿಟ್ರು, ಅದು ಸೇರಿಸ್ಬಿಟ್ರು.
ಅದು ಸೇರಿಸ್ಬೇಡ ಸರಿನಾ? ಈ ಸಿನಿಮಾ ಬಗ್ಗೆ ಹೆಚ್ಚಾಗಿ ಮಾತಾಡೋದಾದ್ರೆ ಒಂದು ಪಾತ್ರ ನನಗೆ ಅಂತಲ್ಲ, ಸುಮಾರು ಜನ ಆ ಏಜ್, ನನ್ನ ಏಜ್ ಅವ್ರಿಗೆ ಎಲ್ಲ ಚಿಕ್ಕ ಮಕ್ಕಳಾಗಿದ್ದಾಗ ಎಲ್ರಿಗೂ ಫೇವ್ರೆಟ್ ಪಾತ್ರ ಅಂದರೆ ಒಂದು, ಅದು ಮಾಸ್ಟರ್ ಆನಂದ್ ಅವರು ಮಾಡಿರೋದು ಗಣೇಶ ಅಂತ.
ಎಸ್ ಎಸ್ ಎಸ್,
ಪಾತ್ರ ಹೆಸರು ಗಣೇಶ ಅಂತ ಇಟ್ಬಿಡ, ಅದಕ್ಕೆ ಎ ಗಣೇಶ, ಎಂ ಗಣೇಶ, ಚಂದ್ರಮೌಳಿನೂ ಗೊತ್ತಿಲ್ಲ.
ಅದೇ ಗಣೇಶ
ಒಟ್ಟಲ್ಲಿ ಮಾಸ್ಟರ್ ಆನಂದ್ ಅವರು ಇಡೀ ಸಿನಿಮಾ ಫುಲ್ಲು ಅರ್ಧ ಸೆಕೆಂಡ್ ಹಾಫ್ ಫುಲ್ಲು
ಸೆಕೆಂಡ್ ಹಾಫಲ್ಲಿ ಪೂರ್ತಿ ಆ ಹೋಟೆಲ್ ರೂಮು ಏನಿದೆಯೋ ಆ ಮೂರು
ಜಬ್ಬರ್ದು ಬಿಟ್ಟಿರ್ತಾರೆ. ಈ ನಮ್ಮೆಲ್ಲರಿಗೂ ಕನಸು ಏನಂದ್ರೆ
ಎರಡು ರೂಮಲ್ಲಿ ಇಡೀ ಕತೆ ನಡೆಯುವಂಥದ್ದು ಅಶೋಕ ಹೋಟೆಲ್ನ ಎರಡು ರೂಮಲ್ಲಿ, ಪ್ಲಸ್ ಇವರು ಮುಖ್ಯಮಂತ್ರಿ ಚಂದ್ರು ಮತ್ತು ವೈಶಾಲಿ ಅದು ಮನೆಯಲ್ಲಿ.
ಕರೆಕ್ಟು ಕರೆಕ್ಟು. ನಮ್ಗೆ ಇಡೀ ನಮ್ಮ ಏಜ್ ಗ್ರೂಪ್ ಎಲ್ಲರಿಗೂ ಒಂದು ಆಸೆ ಏನು, ಅಶೋಕ ಹೋಟ್ಲು ನೋಡಿದ್ರೆ ಎಷ್ಟು ದೊಡ್ಡ ಹೋಟ್ಲಲ್ಲ, ಒಳಗಡೆ ಹೋಗ್ಬೇಕಲ್ಲ, ದೊಡ್ಡ ಆಮೇಲೆ ನಾನು ಒಳಗಡೆ ಹೋಗೇ ಹೋಗ್ತೀನಿ.
ಹಾಂ,
ಆದರೆ ಮಾಸ್ಟರ್ ಅಂದವ್ರು ಮಾಸ್ಟರ್ ಆಗಿದ್ದಾಗಲೇ ಹೋಗಿ ಬಂದ್ಬಿಟ್ಟಿದ್ದಾರೆ ಒಳಗಡೆ, ಅಶೋಕ ಹೋಟ್ಲಲ್ಲೇ ಓಡಾಡ್ಬಿಟ್ಟಿದ್ದಾರೆ ಲಿಫ್ಟಲ್ಲೆಲ್ಲ.
ಹೋಗಿ ಬಂದಿದ್ದಾರೆ. Yes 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 yes,
so ಅವ್ರ ಬಗ್ಗೆ ಮಾತಾಡೋಕ್ಕಂತೂ ಸಿಕ್ಕಾಪಟ್ಟೆ ಇದೆ ಡಾಕ್ಟ್ರೆ, ಆದರೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ ಅದ್ರ ಬಗ್ಗೆ ಅಂತ ಹೇಳ್ತಾ ಬಹಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ರ ಡಾಕ್ಟ್ರೆ, ಧನ್ಯವಾದಗಳು.
ಖಂಡಿತ ಖಂಡಿತ ಖಂಡಿತ. Thank you.
So ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಗೌರಿ ಗಣೇಶ ಸಿನಿಮಾ ಬಗ್ಗೆ ಮತ್ತಷ್ಟು ರೋಚಕ ವಿಷಯಗಳನ್ನ ನಿಮ್ಮ ಮುಂದೆ ತಗೊಂಡ್ಬರ್ತೀವಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.